ಅವ್ವ ರತ್ನಮ್ಮ ಎಲ್ಲಿದ್ಯವ್ವ? ಅಮ್ಮ ರತ್ನಮ್ಮ, ಯಾರು ಯಾರಮ್ಮ ನೀವು? ಅವ್ವ ನೀನು ಯಾರವ್ವ? ನೀನು ಯಾರು? ರತ್ನಮ್ಮ ಇಲ್ವವ್ವ? ಇಲ್ಲ ಅಜ್ಜಿ, ಅವರು ಅವರೆಲ್ಲೋ ಮಗಳು ಅವ್ರುವೆ ಹೊರಗಡೆ ಸಿಟಿಗೆ ಹೋಗವ್ರೆ. ಏನಾಗ್ಬೇಕಿತ್ತು? ಬನ್ನಿ ಕೂತ್ಕೊಳ್ಳಿ ಬನ್ನಿ. ಮಗ, ನಾನು ತಾಯವ್ವ ಅಂತ ಕಣವ. ಓ, ಎಷ್ಟೋ ವರ್ಷ ಈ ಮನೇಲೆ ಕೆಲಸ ಮಾಡ್ಕೊಂಡಿದ್ದೆ, ಬಟ್ಟೆ ಬರೆ ಎಲ್ಲ ಒಕ್ಕೊಂಡು ಎಲ್ಲ ಕೆಲಸನೂ ಮಾಡ್ತಿದ್ದೆ. ಈಗ ವಯಸ್ಸಾಗಿ ಹುಷಾರಿಲ್ದಾನೆಯ ಆಯ್ತಾ ಇಲ್ಲ ಕಣ್ಮಗ, ಅದಕ್ಕೆ ಬರ್ತಾ ಇಲ್ಲ. ಎಲ್ಲೋಯ್ತವ ಎಲ್ಲೋಯ್ತವ ನಿಮ್ಮತ್ತೆ? ಅವರು ಎಲ್ಲೋ ಸಿಟಿಗೆ ಹೋಗೋರೆ, ಬರ್ತಾರೆ ಕೂತ್ಕೊಳ್ಳಿ. ಅಯ್ಯೋ ಎಷ್ಟೊತ್ತಾದದ್ ಮಗಳೇ. ಅಯ್ಯೋ ಗೊತ್ತಿಲ್ವಲ್ಲ ಅಜ್ಜಿ, ಏನಾಯ್ತು? ಅರ್ಜೆಂಟಾಗಿ ನೋಡ್ಬೇಕಿತ್ತು ಅವ್ರನ್ನ. ಹ್ಞೂ ಕಣವ, ಇಲ್ಲಿ ಕೆಲಸ ಬಿಟ್ಮೇಲೆ ಎಲ್ಲೂ ಕೆಲಸ ಕಾರ್ಯ ಏನೂ ಇಲ್ಲ ಕಣವ, ಯಾರೂ ಇಲ್ಲ ನನಗೆ, ಕೆಲಸ ಮಾಡೋಕೆ ಶಕ್ತಿನೂ ಇಲ್ಲ. ಹಾಂ, ಹಿಟ್ಟಿಗೆ ಹೆಂಗೋ ಅವ್ರು ಇವ್ರು ಕೊಡ್ತಾರೆ, ಊಟ ಮಾಡ್ಕೋತೀನಿ. ಮಾತ್ರೆ ಮೆಡಿಸಿನ್ ತಗೋಬೇಕನವ, ಹುಷಾರಿಲ್ಲ, ಯಾರೂ ಒಂದು ರೂಪಾಯಿ ಕೊಡ್ತಾ ಇಲ್ಲ, ಹುಷಾರಿಲ್ಲ ನನಗೆ, ಆಯ್ತಾ ಇಲ್ಲ. ಡಾಕ್ಟ್ರ್ ತಕ ಹೋಗಿ ಮೆಡಿಸಿನ್ ಬರ್ಕೊಟ್ಟವ್ರೆ, ತಗೊಳಕ್ಕೆ ದುಡ್ಡಿಲ್ಲ ಕಣ್ಮಗ, ದುಡ್ಡಿಲ್ಲ. ಅದಕ್ಕೆ ಇಲ್ಲಾರ ಕೆಲಸ ಮಾಡ್ತಿದ್ನಲ್ಲ, ಇವ್ರು ಯಾರೇ ಕೊಟ್ಟಾರ ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ನೋಡಿದ್ರೆ ಅವರೇ ಇಲ್ವಲ್ಲ, ಅವರೇ ಇಲ್ವಲ್ಲವಾ. ಅಜ್ಜಿ ಅವ್ರು ಬರ್ತಾರೆ, ನೀವೇನು ತಲೆ ಕೆಡ್ಸ್ಕೊಬೇಡಿ, ಊಟ ತರ್ತೀನಿ, ಊಟ ಮಾಡೋರಂತೆ. ಅಯ್ಯೋ ಬೇಡ ಬಿಡವಾ ಬೇಡ, ನಿಮ್ಮತ್ತೆ ಸಾಮಾನ್ಯದವಳಲ್ಲ ಅವಳು. ಅಯ್ಯೋ ಇಷ್ಟು ವರ್ಷ ಎಷ್ಟು ಕೆಲಸ ಮಾಡಿದೆ ಗೊತ್ತವ ಈ ಮನೆಗೆ, ಎಷ್ಟು ದುಡ್ದೆ ಗೊತ್ತಾ? ಏನು ಕೊಡ್ನಿಲ್ಲ ಕಣವ, ಬರೀ ಇದ್ದು ಬಿಟ್ಟು ದುಡ್ಡು ಬಿಟ್ಟು ದುಡ್ಸ್ಕೊಂಡ್ಲು. ಆಗ್ಲೋ ಈಗಲೋ ಕಷ್ಟ ಅಂದಾಗ ನೂರು ಐವತ್ತು ರೂಪಾಯಿನ ಕೊಟ್ಟು ಮುಗಿಸ್ಬಿಟ್ಲು ಕಣ್ಮಗ, ಮುಗಿಸ್ಬಿಟ್ಲು. ಬೇರೆ ಕಡೆ ಎಲ್ಲಾರು ಇಷ್ಟು ವರ್ಷ ನಾನು ಕೆಲಸ ಮಾಡಿದರೆ ನನ್ನ ಕೈಯಲ್ಲಿ ಹೊಸಿ ದುಡ್ಡು ಆರೇ ಇರ್ತಿತ್ತು. ಆದರೆ ನಿಮ್ಮತ್ತೆ ಸುಮ್ಮನೆ ಎಲ್ಲ ದುಡ್ಸ್ಕೊಂಡು ನನ್ನ ಮನೆಯಿಂದ ಆಚೆಗೆ ತಳ್ಬಿಟ್ಲು ಕಣವ, ವಯಸ್ಸಾದ ಕಾಲದಲ್ಲಿ ಆಚೆಗೆ ತಳ್ಬಿಟ್ಲು. ಹ್ಞೂ ಬೇಡ ಬಿಡವ, ಹೋಯ್ತೀನಿ ಬಿಡು ಅತ್ತಿಗೆ. ಅಜ್ಜಿ ನೀವು ಹಂಗೆಲ್ಲ ಮಾತಾಡ್ಬೇಡಿ, ಕೂತ್ಕೊಂಡಿರಿ, ಊಟ ತರ್ತೀನಿ, ಊಟ ಮಾಡಿ. ಅವ್ರು ಬರೋ ತನಕ ಕೂತ್ಕೊಳ್ಳಿ, ಬರ್ತಾರೆ. ಆ ಒಂದು ನಿಮಿಷ ಇರಿ, ಊಟ ತಗೊಬತ್ತೀನಿ, ಊಟ ಮಾಡಿವ್ರಂತೆ. ಹೆಂಗೋ ಚಿಂದಂತ ಸೊಸೆ ಸಿಕ್ಕವಳೆ ಕಣವ, ಚಿಂದಂತ ಸೊಸೆ. ಊಟ ಮಾಡಿ ಊಟ ಮಾಡಿ ಅಜ್ಜಿ, ಬೇಜಾರು ಮಾಡ್ಕೋಬೇಡಿ, ಊಟ ಮಾಡಿ. ಅತ್ತೆ ಬರ್ತಾರೆ, ಅವ್ರ ಹತ್ರ ದುಡ್ಡು ಇಸ್ಕೊಂಡು ಮೆಡಿಸಿನ್ ತಗೊಳ್ವಿರಿ, ಊಟ ಮಾಡಿ. ಸರಿ ಕಣ್ಮಗ, ಹೆಂಗೋ ದೇವರು ಚೆನ್ನಾಗಿಟ್ಟಿರ್ಲಿ ಕಣವ ನಿನ್ನ, ಚೆನ್ನಾಗಿಟ್ಟಿರ್ಲಿ. ಓಹೋ ತಾಯಿ, ಏನು ಇಲ್ಲಿ ಬಂದು ಹಿಂಗೆ ಊಟ ಮಾಡ್ಕೊಂಡು ಕೂತಿದ್ದೆ? ಏನ್ ನಮ್ಮನೆ ಕಡೆಗೆ ಬಂದ್ಬಿಟ್ಟಿದೆಯಲ್ಲ, ಏನ್ ಸಮಾಚಾರ? ಏನಮ್ಮ ಇರುತ್ತೆ ಸಮಾಚಾರ ಇವುಗಳಿಗೆ? ತಿನ್ನೋ ಗತಿ ಇರಲ್ಲ, ಅದಕ್ಕೋಸ್ಕರ ಬಂದಿರ್ತವೆ. ಇಲ್ಲಿ ಧರ್ಮಛತ್ರ ಅಲ್ವಾ ಇದು, ಬಿಟ್ಟು ಸಿಗುತ್ತೆ ಅಂತ ಬಂದಿರ್ತವೆ. ಇಲ್ಲಿ ಇವಳಿಗೆ ತಿನ್ನಕ್ಕೆ ಗತಿ ಇಲ್ಲ ಅಂತ ಮನೆಯಿಂದ ಬಂದಿದ್ದಾಳೆ ಇವಳು, ಇಲ್ಲೆಲ್ಲರಿಗೂ ಹಂಚ್ಕೊಂಡು ಕೂತಿದ್ದಾಳೆ. ಮಾನ ಮರ್ಯಾದೆ ಇಲ್ಲದೆ ಇರೋವು. ನೀತಾ ಸರಿಯಾಗಿ ಮಾತಾಡು, ಏನ್ ಹಂಗ್ ಮಾತಾಡ್ತಿದ್ಯಾ ನೀನು? ಪಾಪ ಅವ್ರಿಗೆ ವಯಸ್ಸಾಗಿದೆ, ಅವ್ರ ವಯಸ್ಸಾದ್ರೂ ಬೆಲೆ ಕೊಡು. ಅವ್ರು ಇಷ್ಟು ವರ್ಷ ಇಲ್ಲಿ ಕೆಲಸ ಮಾಡಿಲ್ವಾ ಈ ಮನೇಲಿ? ಒಂಚೂರು ಊಟ ಮಾಡ್ಬಿಟ್ರೆ ಏನಾಗೋಯ್ತು? ನೋಡ್ದಮ್ಮ, ನೋಡ್ದ ಅವಳನ್ನ ಎಷ್ಟು ಮಾತಾಡ್ತಿದ್ದಾಳಂತ. ಸರಿ ಏನ್ ಹೇಳು, ಏನ್ ಬಂದಿರೋದಿಲ್ಲ ಗಂಟ?
ಅಯ್ಯೋ ಯಾಕವ್ವ ನೇತ್ರವ್ವ, ಯಾಕೆ ಹಿಂಗೆ ಮಾತಾಡಿ? ಹಾ, ಸಣ್ಣೋಳಿದ್ದಾಗ್ಲಿಂದವ ಎಷ್ಟುದ್ದ ನಿಮ್ಮವ್ವ ಒಬ್ಳೆ ಸಾಕ್ನಿಲ್ಲ ಕಣವ, ನಾನು ಸಾಕೀನಿ ನಿನ್ನ. ಅದ್ಕಾರಿ ಬೆಲೆ ಬೇಡವವ್ವ? ವಯಸ್ಸಾದವಳು ಅಂತ ನೋಡ್ದನೆಯ ಬಾಯಿಗೆ ಬಂದಂಗೆ ಮಾತಾಡ್ತಿದ್ಯಲ್ಲವ. ಹಾ, ಏನ್ ವಯಸ್ಸಾದವಳು ಅಂತ ನೋಡ್ಬೇಕು? ಬಿಟ್ಟಿ ಬಂದು ತಿನ್ನೋ ನಿಮ್ಗಳಿಗೆಲ್ಲ ನಾನು ಹಿಂಗೆ ಮಾತಾಡೋದು. ಅಯ್ಯೋ ನೀನೇನು ಮಕ್ಳ ಮಾತ್ಕೆಲ್ಲ ಹಿಂಗೆ ಆಡ್ಕೊಂಡು ಏನು ಬಂದಿರೋದಿಲ್ಲ ಗಂಟೆ ಹೇಳು. ಆ, ಏನು ಇಷ್ಟೊಂದು ವಯಸ್ಸಾಗ್ಬಿಟ್ಟದೆ, ಆಗದೇ ಇಲ್ವಾ? ಆ, ನೋಡಿದ್ರೆ ಗೊತ್ತಾಯ್ತದೆ ಬಿಡು. ಹ್ಮ್, ಏನು ಇಲ್ಲಿ ಗಂಟೆ ಬಂದ್ಬಿಟ್ಟಿದ್ಯಲ್ಲ ನಡ್ಕೊಂಡು? ರತ್ನಮ್ಮ, ನನಗೆ ಹುಷಾರಿಲ್ಲ ಕಣಮ್ಮ, ಹುಷಾರಿಲ್ಲ. ಹಿಟ್ಟೇನೋ ಅಕ್ಕಪಕ್ಕದವರು ಮನೆಯವ್ರು ಒಂಚೂರು ಒಂದು ದಿನಕ್ಕೆ ಒಂದು ತುತ್ತು ನಾಳೆ ತಂದು ಕೊಡ್ತಾರೆ. ಮಾತ್ರೆ ಮೆಡಿಸಿನ್ ತಗೋಬೇಕಿತ್ತು ಕಣವ, ಹುಸಿ ದುಡ್ಡಿದ್ರೆ ಕೊಡು ಅಂತ ಕೇಳಕ್ ಬಂದೆ. ಆ ದುಡ್ಡ? ನಿನ್ಗೆ ಹಿಟ್ಟಿಕ್ಕಿರೋದೇ ಬಿಟ್ಟು ದುಡ್ಡು ಬೇರೆ ಕೊಡ್ತಾರ ದುಡ್ಡು? ಏನು ಇಲ್ಲಿ ಏನ್ ಅನ್ಕೊಂಡಿದ್ದೆ? ನಾನು ಧರ್ಮಛತ್ರ ಅನ್ಕೊಂಡಿದ್ಯಾ? ಹಾ, ಇಲ್ಲಿ ಯಾರು ನಿಂಗೆ ದಾನ ಮಾಡೋ ವರ್ಷ ದಾನಶೂರ ಕಂಡ್ರೆ ಯಾರು ಇಲ್ಲ ಇಲ್ಲಿ ನೀನ್ ದುಡ್ಡು ದಾನ ಮಾಡಕ್ಕೆ. ತಿಂದೆ ತಾನೇ ಹೋಗ್ತಾರು. ಅಯ್ಯಯ್ಯೋ ಹಂಗನ್ಬೇಡಿ ಕಣವ, ಹಂಗನ್ಬೇಡಿ. ನನಗೆ ಮೆಡಿಸನ್ ಇಲ್ತಾನೆ ಆಯ್ತಾನೆ ಎಲ್ಲ ಜೀವಕ್ಕೆ. ನಿಮ್ನೆ ನಂಬ್ಕೊ ಬಂದೇನು ಕಣವ, ಹಂಗನ್ಬೇಡ ಕಣವ ರತ್ನವ, ನಿನ್ ಕಾಲ ಬಿಡ್ತೀನಿ, ಹಂಗನ್ಬೇಡ. ಅಯ್ಯೋ ಅಜ್ಜಿ, ಅಯ್ಯೋ ದುಡ್ಡು ಎಲ್ಲಿದ್ದವು? ದುಡ್ಡಿಲ್ಲಕಂತ ಹೋಗು. ಆ, ಬೇಕಾರೆ ಒಂದ್ಸರಿ ಅಕ್ಕಿನವೇ ರಾಗಿನವೇ ಇಸ್ಕೊ ಹೋಗು, ಹಿಟ್ ಕಿಟ್ ಮಾಡ್ಕೊಂಡು ಅನ್ನಗಿನ ಮಾಡ್ಕೊಂಡು ಉಣ್ಣೋಗು. ನಮ್ಮ ತಾವು ದುಡ್ಡಿಲ್ಲ, ದುಡ್ಡು ಎಲ್ಲಿಂದ ತಂದು ಕೊಡೋದು ನಿನಗೆ? ಮಾತ್ರೆ ಮೆಡಿಸನ್ಗೆಲ್ಲವಾ? ಅಯ್ಯೋ ಬೇಕಾದ್ರೆ ಒಂದು ಹತ್ತು ರೂಪಾಯಿನ ಇಪ್ಪತ್ತು ರೂಪಾಯಿನ ಇಸ್ಕೊ ಕೊಡ್ತೀನಿ. ಸಾವಿರಾರು ರೂಪಾಯಿ ಆದರೆ ಹಾಕಕ್ಕಿಲ್ಲ ಕಣವ, ಎಲ್ಲಿಂದ ತಂದು ಕೊಡೋದು ನಾನು? ಹಾಂ, ಈಗ ಈ ಕಾಲದಲ್ಲಿ ಒಂದು ರೂಪಾಯಿ ಹುಟ್ಟೋದೇ ಕಷ್ಟ, ಆಗೋದಿಲ್ಲ ಆಗೋದಿಲ್ಲ. ಒಯ್ದು ಹೋಗು, ಬಿಸಿಲು ಬಿಸಿಲು ನಡ್ಕೊಂಡು ಹೋಗ್ಬೇಕು, ಹೋಗು ಹೋಗು. ಹ್ಞೂ ನೇತ್ರ ನಡಿ ಬ್ಯಾಗ್ ತಗೊಂಡು. ಅಯ್ಯಯ್ಯೋ ಹಂಗನ್ಬೇಡ ಕಣವ, ಹಂಗನ್ಬೇಡ ನಿಂದಮ್ಮ, ಹಂಗನ್ಬೇಡ ಕಣವ. ನೀನೇನೆ ಮುಖ ನೋಡ್ಕೊಂಡು ನಿಂತಿದ್ಯಾ? ಬಂದವ್ರಿಗೆಲ್ಲ ಇಲ್ಲಿ ಆ, ದಾನ ಮಾಡ್ಕೊಂಡು ನಿಂತ್ಕೊಬಿಡ್ಬೇಡ, ದಾನಶೂರ ಕರ್ಣೆ ತರ. ಏನ್ ನಿಮ್ಮ ಅಪ್ಪನ ಮನೆದೆಲ್ಲ ದಾನ ಮಾಡ್ತಿರೋದು? ನಮ್ಮ ಅಪ್ಪನ ಮನೆದು ನೋಡಿ ಮಾಡಿ ಮಾತು ಮಾಡು ಎಲ್ಲಾನು, ಗೊತ್ತಾಯ್ತಾ? ನೀನೇನು ಹೇಳಿಲ್ವಾ ಈಗ ನಮ್ಮಮ್ಮ? ಹೋಗು ಹೊರಗಡೆ. ಅಯ್ಯೋ ಎಲ್ಲ ನನ್ನ ಕರ್ಮ ಕಣವ, ಎಲ್ಲ ನನ್ನ ಕರ್ಮ. ಇಂಥ ಮನೆ ಮೂವತ್ತು ವರ್ಷ, ಇಂಥ ಮನೆ ಜನದ ಮಧ್ಯೆ ಮೂವತ್ತು ವರ್ಷ ಕೆಲಸ ಮಾಡಿದೆ ಕಣವ, ಮೂವತ್ತು ವರ್ಷ ಕೆಲಸ ಮಾಡಿದೆ. ಕೆಲಸ ಬಿಡೋ ಟೈಮಲ್ಲಿ ಒಂದು ರೂಪಾಯಿನೂ ಕೊಡ್ಲಿಲ್ಲ ಕಣವ, ಒಂದು ರೂಪಾಯಿನೂ ಕೊಡ್ಲಿಲ್ಲ. ಯಾರಿಗೆ ಹೇಳಿ ಬಡವ್ರ ಕಷ್ಟವ, ಯಾರಿಗೆ ಹೇಳಿ? ಹೋಯ್ತೀನಿ ಕಣ್ಮಗ, ಹೋಯ್ತೀನಿ. ಸುಮ್ಮನೆ ನನ್ನಿಂದ ನೀನು ಬೈಸ್ಕೊಂಡಂಗಾಯ್ತಲ್ಲವ, ನೀನು ಬೈಸ್ಕೊಂಡಂಗಾಯ್ತು. ಅದಕ್ಕೆ ಕಣವ ಹೇಳಿದ್ ನಾನು, ನೀನು ಹಿಟ್ಟಿಕ್ಕಕ್ಕೆ ಮುಂಚೆಲೇ ಹೇಳ್ದೆ ಬೇಡ ಅಂತ. ನನಗೆ ಇವ್ರ ಬುದ್ಧಿ ಗೊತ್ತು ಕಣವ, ಗೊತ್ತು. ಸರಿ ಬಿಡು ಮಗ, ಬರೋಣವ, ಬರ್ತೀನಿ. ಚೆನ್ನಾಗಿರು ಮಗಳ, ಬರ್ತೀನಿ ಕಣವ, ಬರ್ತೀನಿ. ಅಜ್ಜಿ ಅಜ್ಜಿ ನಿಂತ್ಕೊಳ್ಳಿ ಒಂದು ನಿಮಿಷ. ಅಜ್ಜಿ ಏನವ ಏನು? ತಗೊಳ್ಳಿ ಅಜ್ಜಿ ದುಡ್ಡು, ಇದರಲ್ಲಿ ಮೂರು ಸಾವಿರ ರೂಪಾಯಿ ದುಡ್ಡಿದೆ, ತಗೊಳ್ಳಿ. ನಿಮ್ಮ ಮಾತ್ರೆ ಮೆಡಿಸಿನ್ಗೆ ಆಗುತ್ತೆ ಅನ್ಸುತ್ತೆ. ಈಗ ಸದ್ಯಕ್ಕೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಜ್ಜಿ. ಅಯ್ಯೋ ಮಗ, ಇದೆಲ್ಲಿತ್ತವ? ನಿಮ್ಮ ಅತ್ತೆ ನೋಡಿದ್ರೆ ಬುಡಕ್ಕಿಲ್ಲ ಕಣ್ಮಗಳೇ, ನೀನು ಬುಡಕ್ಕಿಲ್ಲ. ಬೇಡ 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 ಕಣವ. ಅಜ್ಜಿ ಹಂಗೆಲ್ಲ ಹೇಳ್ಬೇಡಿ, ನಿಮ್ಮ ನೋಡಿದ್ರೆ ನಮ್ಮ ಅವ್ವ ನೆನಪಾಯ್ತಾಳೆ, ನನಗೆ ಹೊಟ್ಟೆ ಉರಿತದೆ ಅಜ್ಜಿ, ಬೇಜಾರು ಮಾಡ್ಕೋಬೇಡಿ. ತಗೊಳ್ಳಿ ತಗೊಳ್ಳಿ ಅಜ್ಜಿ, ನಾವು ನಿಮ್ಮಂತ ಬಡವ್ರ ಮನೇಲಿ ಹುಟ್ಟು ಬಂದಿರೋದು, ನಿಮ್ಮ ಕಷ್ಟ ಏನು ಅಂತ ನನಗೆ ಅರ್ಥ ಆಯ್ತದೆ. ತಗೊಳ್ಳಿ ಅಜ್ಜಿ, ತಗೊಳ್ಳಿ, ಬೇಡ ಅನ್ಬೇಡಿ, ತಗೊಳ್ಳಿ.
ಅಯ್ಯೋ ಬೇಡ ಕಣವ, ಬೇಡ ಬೇಡ ಮಗಳೇ, ಬೇಡ ಕಣವ. ಅಜ್ಜಿ ಬೇಜಾರು ಮಾಡ್ಕೋಬೇಡಿ, ನಿಮ್ಮ ಕೈ ಮುಗಿತೀನಿ, ತಗೊಳ್ಳಿ, ನಿಮ್ಮ ಮೆಡಿಷನ್ಗೆ ಆಯ್ತದೆ. ಆಯ್ತು ಕಣ್ಮಗಳೇ, ಆಯ್ತು. ಆ ದೇವ್ರು ನಿನ್ನ ಚೆನ್ನಾಗಿಟ್ಟಿರ್ಲಿ ಕಣವ. ಅಯ್ಯೋ ಅಯ್ಯೋ ಅಯ್ಯೋ, ಮನೆ ಹಾಳಿ, ಮನೇಲಿರೋ ದುಡ್ಡೆಲ್ಲ ಕದ್ದು ಈ ಮುದುಕಿ ಕೊಡ್ತಾ ಇದೀಯಾ? ಅಯ್ಯೋ ನೇತ್ರ, ನಾನು ಯಾವ ದುಡ್ಡು ಕದ್ದಿಲ್ಲ ನೇತ್ರ, ನೀನ್ ಏನೇನೋ ಹೇಳ್ಬೇಡ. ಅಮ್ಮ ಅಮ್ಮ ಬಾಮ್ಮ ಇಲ್ಲಿ ಬೇಗ. ಹಾ ಇಲ್ಲಿ ನೋಡಮ್ಮ, ನಾವು ದುಡ್ಡು ಕೊಡಲ್ಲ ಅಂತ ಹೇಳಿದ್ವಲ್ಲ, ನಾವ್ ಇಲ್ದೇ ಇರಾಗ ಅವಳು ದುಡ್ಡು ಕತ್ ಮಾಡ್ಕೊಂಡಿದ್ಲು ಅನ್ಸುತ್ತೆ. ನೋಡು ಅವಮ್ಮಂಗೆ ಎಷ್ಟು ದುಡ್ಡು ಕೊಟ್ಟಿದ್ದಾಳಂತ. ಅಯ್ಯೋ ಪಾಪಿ, ನಾನು ನನ್ನ ಮಗಳು ಮನೇಲಿ ಇಲ್ದಿರೋದ್ ನೋಡ್ಬಿಟ್ಟು ಮನೆ ಕಳ್ತನ ಮಾಡಿದ್ಯಾ? ಹಾ, ಮನೆ ಕಳ್ತನ ಮಾಡಿ ಇಂಥ ಬಿಕಾರಿಗಳಿಗೆ ದಾನ ಮಾಡಕ್ ನಿಂತಿದ್ಯಾ ನೀನು? ಹಾ, ನನ್ನ ಮನೆ ಉದ್ಧಾರ ಮಾಡ್ಬೇಕು ಅನ್ಕೊಂಡಿದ್ಯಾ, ಹಾಳು ಮಾಡ್ಬೇಕು ಅನ್ಕೊಂಡಿದ್ಯಾ? ಎಲ್ಲಿಂದ ಬಂತು ನಿನ್ಗೆ ಎಷ್ಟು ದುಡ್ಡು? ಯಾರ ಕೈಲಿ ಎತ್ಕೊಂಡೆ ನೀನು? ಅಯ್ಯೋ ಅತ್ತೆ, ದೇವರಾಣೆ ನಾನು ಕಳ್ತನ ಮಾಡಿಲ್ಲ ಅತ್ತೆ, ನನ್ನ ನಂಬಿ ನಾನು ಕಳ್ತನ ಮಾಡಿಲ್ಲ. ಅಯ್ಯೋ ಅವ್ವ, ತಗೋ ಈ ದುಡ್ಡು ತಗೋ, ಈ ದುಡ್ಡು ತಗೋ, ನನ್ನಿಂದ ನೀನ್ ಕಳ್ಳಿ ಅಂತ ಅಪವಾದ ಹೊರ್ಸ್ಕೊಬೇಡ ಮಗಳೇ, ತಗೋ ತಗೋ ದುಡ್ಡು ತಗೋ. ಅಜ್ಜಿ, ನಾನು ಎಲ್ಲೂ ಕದ್ದಿಲ್ಲ, ನಾನು ಯಾರ ಹತ್ರನೂ ಕಳ್ತನ ಅಂತ ಅಪವಾದ ಹೊರ್ಸ್ಕೊಳ್ಳೋ ಅವಶ್ಯಕತೆನೂ ಇಲ್ಲ. ನೋಡಿ, ಆ ದುಡ್ಡು ತಗೊಳ್ಳಿ, ಅದು ನಾನು ನಿಮ್ಗೆ ಕೊಡ್ತಿರೋ ದುಡ್ಡು ನಿಮ್ಮ ಮೆಡಿಷನ್ಗೆ ಅಂತ. ನೀವು ಹೊರಡಿ ಅಜ್ಜಿ. ಹಂಗಲ್ಲ ಕಣವ, ನಾನು ಹೇಳ್ತಾ ಇಲ್ವಾ, ಹೊರಡಿ ಅಜ್ಜಿ. ಏ ಮುದ್ಕಿ, ಎಲ್ಲೇ ಹೊರಡ್ತೀಯಾ? ದುಡ್ಡು ಕೊಟ್ಬಿಟ್ಟು ಹೊರಡು. ನೇತ್ರ, ಸುಮ್ಮನೆ ನಿಂತ್ಕೊಬಿಡು. ಅಜ್ಜಿ ನೀವು ಹೊರಡಿ. ಏನೇ ಮನೆ ಹಾಳಿ, ನಾನು ಇಲ್ದಿರೋ ಟೈಮ್ ನೋಡ್ಕೊಂಡು ನನ್ನ ಸರಿ ದುಡ್ಡು ಕದ್ದಿ ನನ್ನ ಕಣ್ ಮುಂದ್ಗಡೆನೆ ಅವಳು ಕೊಟ್ಟು ಕಳಿಸ್ತೀಯ? ನನಗೆ ನನ್ನ ಮಗಳಿಗೆ ಎದುರಿಸಿ ಕಳಿಸ್ತಾ ಇದೀಯಾ? ಎಷ್ಟು ಅಹಂಕಾರ ನಿನಗೆ, ಎಷ್ಟು ದುರಹಂಕಾರ! ಅಂತ ದುಡ್ಡು ಎಷ್ಟು ಕದ್ದಿ ಎಷ್ಟು ಅಪ್ಪನ ಮನೆಗೆ ಸಾಗಿಸ್ತಾ ಇದೀ ನೀನು? ಹಾ, ಎಷ್ಟು ಸಾಕ್ಸಿದಿ ಹಿಂಗೆ? ಅತ್ತೆ, ಬಾಯಿ ಇದೆ ಅಂತ ಬಾಯಿ ಬಂದಾಗ ಮಾತಾಡ್ಬೇಡಿ ನೀವು. ನೀವು ಅಂದಂಗೆಲ್ಲ ಅನ್ಸ್ಕೋತೀನಿ ಅಂತ ಯಾವ ಪಟ್ಟ ಬೇಕಾದ್ರೂ ಕಟ್ಬೋದು ಅನ್ಕೊಂಡಿದ್ದೀರಾ ನೀವು ನನಗೆ? ಹಾ, ನಾನೇ ಕಳ್ತನ ಮಾಡ್ಲಿ? ನಿಮ್ ದುಡ್ಡು ಎಷ್ಟಿದೆ, ಎಷ್ಟು ಇಟ್ಟಿದ್ದೀರಾ ಅನ್ನೋ ಜ್ಞಾನ ಇದೆ ತಾನೇ ನಿಮ್ಗೆ? ಹೋಗಿ ನೋಡ್ಕೊ ಹೋಗಿ. ನಿಮ್ದ್ರಲ್ಲಿ ಏನಾದ್ರು ಒಂದ್ ರೂಪಾಯಿ ಎತ್ಕೊಂಡಿದ್ರೆ ನಾನು ಆಮೇಲೆ ಬಂದು ಕೇಳಿ. ಅದನ್ನ ಬಿಟ್ಟು ಬಾಯಿ ಬಂದಾಗೆಲ್ಲ ಮಾತಾಡ್ಬೇಡಿ ನೀವು. ನೀನ್ ಎತ್ಕೊಂಡಿಲ್ಲ ಅಂದ್ಮೇಲೆ ಎಲ್ಲೇ ಬತ್ತು ನಿನ್ಗೆ ಇಷ್ಟು ದುಡ್ಡು? ಎಲ್ಲೇ ಬತ್ತು? ಅದು ಪ್ರೇಮ ನಾನು ಕೊಟ್ಬಿಟ್ಟು ಹೋಗಿದ್ಲು ಖರ್ಚಿಗೆ ಇಟ್ಕೊಕ್ಕ ಅಂತ. ಪಾಪ ಅವ್ರು ಅಷ್ಟೊಂದು ಕಷ್ಟ ಅಂತ ಇದು ಮಾಡ್ತಾ ಇದ್ರಲ್ಲ, ಅದಕ್ಕೆ ನಾನು ಕೊಟ್ಟೆ ಅಷ್ಟೇ. ನಾನೇ ನಿಮ್ ದುಡ್ಡು ಕತ್ ಕೊಟ್ಟಿಲ್ಲ, ಪ್ರೇಮ ನಾನು ಕೊಟ್ಟಿದ್ದ ದುಡ್ಡನ್ನ ನಾನು ಕೊಟ್ಟಿದ್ದೀನಿ. ಅದರಲ್ಲಿ ಏನು ಬೇರೆಯವ್ರು ಕೊಟ್ಟಿದ್ದೀನಂತೆ. ಪಾಪ ಮೂವತ್ತು ವರ್ಷ ಈ ಮನೇಲಿ ಕೆಲಸ ಮಾಡಿದಾರಂತೆ ಅವರು. ಅವ್ರಿಗೆ ಅಂತ ಅವ್ರ ಕಷ್ಟ ಅಂತ ಬಂದಾಗ ನಾವು ತಾನೇ ಸಹಾಯ ಮಾಡಬೇಕು. ಈ ವಯಸ್ಸಲ್ಲಿ ಅವ್ರು ಎಲ್ಲಿ ಹೋಗ್ತಾರೆ? ಹಾ, ನಾ ನಿಜ ಹೇಳ್ಬೇಕು ಅಂದ್ರೆ ನಾವು ನಮ್ಮನೇಲೇ ಅವ್ರನ್ನ ಇರ್ಸ್ಕೊಂಡು ನೋಡ್ಕೋಬೇಕು. ಅವ್ರೊಬ್ಬರೇ ಇರೋದು, ಹೆಂಗಿರ್ತಾರೆ ಏನು ಅದು ಯೋಚನೆ ಮಾಡೋದ್ಬಿಟ್ಟು ನೀವು ಒಂದು ತುತ್ತು ಅನ್ನಕ್ಕೆ ಬಾಯಿ ಬಂದಂಗೆ ಮಾತಾಡಿದ್ಲು ಆ ನೇತ್ರ. ನೀವು ನೋಡಿದ್ರೆ ಆ ಪಾಪ ಅವ್ರ ಮೆಡಿಷನ್ಗೂ ದುಡ್ಡು ಕೊಡ್ದಾನೆ ಹಂಗೆ ಕಳಿಸ್ಬಿಟ್ರಿ. ಅದಕ್ಕೆ ನನ್ನ ಹತ್ರ ಇದ್ದಿದ್ದ ದುಡ್ಡೇ ಕೊಟ್ಟಿದ್ದೀನಿ. ನಾನು ಯಾರ ಹತ್ರನೂ ದುಡ್ಡು ಕಳ್ತನ ಮಾಡಿಲ್ಲ, ಕದ್ದು ಇಲ್ಲ, ನಮ್ಮ ಅಪ್ಪನ ಮನೆಗೂ ಸಾಗಿಸ್ತಾ ಇಲ್ಲ. ಬಾಯಿಗೆ ಬಂದಾಗ ಮಾತಾಡಬೇಡಿ. ಏನೇ ನಮ್ಮ ಅಮ್ಮಂಗೆ ಬಾಯಿಗೆ ಬಂದಾಗ ಮಾತಾಡ್ತಿದ್ಯಾ ನೀನು? ಮಾತಾಡ್ತೀನಿ ನೇತ್ರ, ಮಾತಾಡ್ತೀನಿ. ಯಾಕೆ ಮಾತಾಡ್ಬಾರ್ದು ಹೇಳು? ಯಾಕೆ ಮಾತಾಡ್ಬಾರ್ದು? ನಂದೇನಾದ್ರು ತಪ್ಪಿದ್ರೆ ನೀವು ಬಾಯಿಗೆ ಬಂದಾಗ ಮಾತಾಡಿ. ಹಾ, ನಂದೇನೋ ತಪ್ಪಿಲ್ದಾನೆ ನೀವು ಹೆಂಗ್ ನನ್ನ ಕಳ್ಳಿ ಅಂತೀರಾ? ನಾನು ಕದ್ದಿರೋದು ನೀವು ನೋಡಿದಿರಾ? ಇಲ್ಲ ನಿಮ್ ದುಡ್ಡಲ್ಲಿ ಏನಾದ್ರು ಒಂದು ರೂಪಾಯಿ ಕಡಿಮೆ ಆಗೈತಾ? ಏನು ನೋಡದೆ ಮಾಡದೆ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದೀರಲ್ಲ, ನನ್ನನ್ನೇ ಕಳ್ಳಿ ಅಂತ ಹೆಂಗೆ ಹೇಳ್ತೀರಿ ನೀವು? ಪಾಪ ಆ ಪ್ರೇಮ ನನ್ನ ಕಷ್ಟಕ್ಕೆ ಆಗ್ಲಿ ಅಂತ ನನಗೆ ಕೊಟ್ಟು ಮೂರ್ ಮೂರು ಸಾವಿರ ಕೊಟ್ಟು ಹೋಗಿದ್ಲು. ಆ ದುಡ್ಡನ್ನ ನಾನು ಅವ್ರಿಗೆ ಕೊಟ್ಟೆ. ಅದ್ರಲ್ಲಿ ಏನ್ ತಪ್ಪು? ಏನ್ ತಪ್ಪು ಅಂತ ವಯಸ್ಸಾದ್ರಿಗೆ ಸಹಾಯ ಮಾಡ್ಬೇಕಾಗಿದ್ದು ನಮ್ಮ ಕರ್ತವ್ಯ. ತಿನ್ನೋ ಅನ್ನಕ್ಕೂ ಬಾಯಿಗೆ ಬಂದಾಗ ಮಾತಾಡ್ತಲ್ಲ ನೀನು, ನೋಡ್ಕೊ ಏನಾಗುತ್ತೆ ಅಂತ ಅನುಭವಿಸ್ತೀಯ ನೀನು. ನೋಡಮ್ಮ ಹೆಂಗ್ ಮಾತಾಡ್ಬಿಟ್ಟು ಹೋದ್ಲು ಅಂತ ಅವಳು ಬಾಯಿ ಬಂದಂಗೆ ನನಗೆ ಅನ್ಭವಿಸ್ತೀಯ ಅಂತ ಹೇಳ್ಬಿಟ್ಟು ಹೋದ್ಲು ನನಗೆ. ನಾನು ಅನ್ಭವಿಸ್ತೀನಂತೆ. ಅಯ್ಯೋ ಅವಳಿಗೇನೋ ಬಂದದೆ ಕೇಳಲ್ಲ, ಅವಳು ಕಾಲು ಮುರಿತೀನಿ ಸುಮ್ಮನಿರು, ನಾನು ಏನ್ ತಲೆ ಕೆಡ್ಸ್ಕೊಬೇಡ. ಹಾ ಬಾ, ಅವಳು ಕೊಟ್ಟಿದ್ದು ದುಡ್ಡು ಕೊಟ್ಟಿದ್ದಾಳಂತೆ, ಕೊಡ್ಲಿ ಬಿಡು. ನಾ ನಾಳೆ ನಾಡ್ದು ನಾನೇ ಹೋಗಿ ಅವಳು ಎಲ್ಲಿರ್ತಾಳೆ ಹುಡುಕಿ ಕಿತ್ಕೊ ಬರ್ತೀನಿ.
ಸರಿ ಸರಿ, ನಡಿ ನೀನು. ಎಲ್- ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವೀಡಿಯೋಸ್ ನೋಡಿ. Thank you so much.